ಅಂತ ಕೇಳಿದ್ರ, ಜಗತ್ತಿನಲ್ಲಿ ಅತಿ ಹೆಚ್ಚು ಟಿವಿಗಳನ್ನು ಉತ್ಪಾದನೆ ಮಾಡುವ ದೇಶ ಜಪಾನ, ಅತಿ ಹೆಚ್ಚು ಕಡಿಮೆ ಟಿವಿ ನೋಡ್ತಕ್ಕಂಥ ದೇಶ ಜಪಾನ್. ತಿಳ್ಕೊರ್ರಿ, ಟಿವಿ ಉತ್ಪಾದನೆ ಮಾಡಿ ಬೇರೆ ಬೇರೆ ದೇಶಗಳಿಗೆ ಕಳಿಸಿ ಅವರು ಶ್ರೀಮಂತರಾಗಿದ್ದಾರ ನೋಡಿ. ನಾವು ಕಾಪ್ಚೋರ್ ಆಗ್ತಾ ಇದ್ವು ಕಾಯಕವನ್ನು. ಟಿವಿ ಹಿಂಗೆ ಗೋಡೆ ಮೇಲೆ ಇರ್ತದಲ್ಲ, ನೀವು ಒಳಗೆ ಹೋದ್ರೆ ಚಾಲು ಆಗ್ತದ, ಹೊರಗೆ ಹೋದ್ರೆ ಬಂದಾಗ್ತದ. ಹೇಳ್ಯಾರ ಇದನ್ನ. ನೀವು ಒಳಗೆ ಹೋದ್ರೆ ಸಾಕು ಚಾಲು ಆಗ್ತದ, ನೀವು ಒಳಗೆ ಹೋದ್ರೆ ಚಾಲು ಆಗಂಗಿಲ್ಲ. ಮನಿ ಮಾಲಕ್ ಒಳಗೆ ಹೋಗ್ಬೇಕು. ಯಾಕಂದ್ರೆ ಅವನ ಮಾರಿಗೆ ಟಿವಿ ಮಾರಿಗೆ ಸಿಂಕ್ ಮಾಡ್ಯಾರಂತ, ಸಿಂಕ್. ನೀವು ಒಳಗೆ ಹೋದ ಕೂಡಲೇ ಚಾಲು ಆಗ್ತದೆ, ಹೊರಗೆ ಹೋದ ಕೂಡಲೇ ಬಂದ. ಮತ್ತು ಅದಕ್ಕೆ ಎಲ್ಲಿ ಬಟನ್ ಇಲ್ರಿ, ಒಟ್ಟು ಬಟನ್ ಇಲ್ಲ. ಹಿಂಗೆ ಮಾಡಿದ್ರೆ ಸೌಂಡ್ ಕಡಿಮೆ ಆಗ್ತದೆ, ಹಿಂಗೆ ಮಾಡಿದ್ರೆ ಸೌಂಡ್ ಹೆಚ್ಚಿಗೆ ಆಗ್ತದೆ. ಅದು ಏನೇನು ಮಂಗ್ಯಾನ ಮಾಡಿಟ್ಟಾರ ನಮ್ಮನ್ನ, ಎಂತೆಂತ ಮಾಡಿ. ಹಿಂಗೆ ಮಾಡಿದ್ರೆ ಚಾನಲ್ಗಳು ಸರ್ಕೊಂತ ಹೋಗ್ತಾವ. ಈಗ ರಿಮೋಟ್ ಬಂದಲ್ಲ, ಇನ್ನೊಂದು ಸ್ವಲ್ಪ ದಿವಸಕ್ಕೆ ರಿಮೋಟನ್ನು ಹೋಗ್ತಾವ, ತಿಳ್ಕೊಂಬಿಟ್ರಿ. ಹೋಗಿರ್ತಕ್ಕಂಥ ಕಥೆಯನ್ನು ಹೇಳಿದ್ರು. ಇದು ಅಲ್ಲಿಯವ್ರ ಕಥೆ ಅಲ್ಲ, ನಮ್ಮ ನಿಮ್ಮ ಕಥೆ ಇದು. ಮತ್ತೆ ಎಲ್ಲರ ಕತೆ ಗುರುಗಳು ಹೇಳ್ಯಾರ, MLA ಸಾಬ್ರು ಹೇಳ್ಯಾರ ಅಂತಲ್ಲ, ನಮ್ಮ ನಿಮ್ಮ ಜೀವನದ ಕತೆ ಅಷ್ಟೇ ಆಗಿದೆ. ಆಸೆ ಅನ್ನೋದು ಎಷ್ಟು ವಿಚಿತ್ರವಾಗಿದೆ ಅಂದರೆ, ಇದೀಗ ವೇದಿಕೆ ಆಗಮಿಸಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ರಾಮಚಂದ್ರ ಮಹಾಸ್ವಾಮಿಗಳವರಿಗೆ ಈ ವೇದಿಕೆ ಪರವಾಗಿ ಬಂದಾಳ ಪೂರ್ವಕವಾಗಿರ್ತಕ್ಕಂಥ ಶುಭ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ತುಂಬ್ಯಾದ ಮತ್ಯಾದ ಮ್ಯಾಲ ತಾ ಮಾಡಿದ ಪಾಪ ನಾಗಯ್ಯ ಬೇಕ. ಶಿವನ ಮ್ಯಾಲ್ಯಾಕ ಸಿಟ್ಟಾಗಬೇಕ, ಶಿವನ ಮ್ಯಾಲ್ಯಾಕ ಸಿಟ್ಟಾಗಬೇಕ. ಸುಖ ಸುಖ ಎಲ್ಲರಿಗೆಲ್ಲೈತವ್ವ, ದುಃಖ ತುಂಬ್ಯಾದ ಮತ್ತಾದ ಮ್ಯಾಲ. ಸತ್ಯವಂತನಾದ ಹರಿಶ್ಚಂದ್ರ ರಾಜ.